Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
SRI SAISANDESHA. ನಾನೇ ಎಲ್ಲ ಜಗದ ನಿಯಾಮಕ. ನೀವು ನನ್ನ ಅಂತರ್ಯಾಮಿತ್ವ ಸರ್ವಶಕ್ತಿಯನ್ನು ತಿಳಿಯಲು ಆಸಕ್ತರು. ಇದು ಸಿದ್ಧರಿಗೆ ಮಾತ್ರ ಸಾಧ್ಯ. ನೀವು ಆ ಸ್ಥಿತಿಯನ್ನು ತಲುಪಲು ಬಹಳ ಕಷ್ಟಪಡಬೇಕು. ಆಧ್ಯಾತ್ಮಿಕ ಶಿಸ್ತುಗಳನ್ನು ಅಭಿವೃದ್ಧಿ ಪಡಿಸಿಕೊಳ್ಳಬೇಕು. ನೀವು ಈಗ ಪಡೆದಿರುವುದು ಸಾಲದು, ಅದರ ಪರಿಶುದ್ಧತೆಗೆ ಪ್ರಯತ್ನ ಪಡಬೇಕು. ನೀವು ನನ್ನ ನಾಮದ ಪರಮಾನಂದ. ಆಗ ನೀವು ಸರಿಯಾದ ದಾರಿಯಲ್ಲಿ ಹೋಗಲು ಅನುಕೂಲವಾಗುತ್ತದೆ. ನಾನು ಸಾಯಿ ಭಕ್ತನಲ್ಲವೇ ಎಂಬ ಆತ್ಮಸಿದ್ಧಿಯ ಕಡೆ ಗಮನ ಬೇಡ, ಅದು ಸಹಾಯವಾಗಲಾರದು. ನೀವು ಸಾಧಕರಿಗೆ ನನ್ನ ದೈವತ್ವವನ್ನು ತಿಳಿಯ ಹೇಳಿ ಜನಾಂಗದ ಮೂಲೆ ಮೂಲೆಗೂ ನನ್ನ ಪ್ರತಿಭೆ ಮತ್ತು ಅನಿಸಿಕೆಗಳನ್ನು ತಿಳಿಸಿ. ಜೈ ಸಾಯಿರಾಮ್.